ಸರ್, ಇದನ್ನು ಹೊರತುಪಡಿಸಿ
ಒಂದ್ ಕಡೆ ಸಿದ್ದರಾಮಯ್ಯನವರು ರಾಜೀನಾಮೆನ ಬಿಜೆಪಿ ಹಾಗೆ ಜೆಡಿಎಸ್ ನಾಯಕರು ಕೇಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ಜಿ ಟಿ ದೇವೇಗೌಡರು ಜೆಡಿಎಸ್ ಪಕ್ಷದವರಾಗಿದ್ರು ಕೂಡ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರದು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್ ನೀವು?
ಇದೆಲ್ಲ ಸಣ್ಣ ವಿಷಯಗಳಿಗೆ ರಾಜೀನಾಮೆ ಕೇಳೋದು ಸರಿಯಲ್ಲ. ಯಾಕಂದರೆ ನೂರ ಮೂವತ್ತಾರು ಜನವನ್ನು ಪಡೆದು ಒಂದು ಸುಭದ್ರವಾದ ಸರ್ಕಾರವನ್ನು ಮಾಡೋದಕ್ಕೆ ಕಾಂಗ್ರೆಸ್ಗೆ ಅಧಿಕಾರ ಕೊಟ್ಟಿದ್ದಾರೆ ಜನ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯುತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಒಟ್ಟಾಗಿ ಜೊತೆಯಲ್ಲಿ ನಿಂತು ನಾವೆಲ್ಲ ಅವರ ಜೊತೆಯಲ್ಲಿ ನಿಂತಿದ್ದೀವಿ. ನೂರ ಮೂವತ್ತಾರು ಜನ ಅವ್ರ ಜೊತೆಯಲ್ಲಿ ಇದ್ದೇವೆ. ಇದು ಕೇವಲ ಇದನ್ನು ಬಿ ಜೆ ಪಿ ಆಡಳಿತ ಮಾಡಿದೆ, ಮೂಡ ಜನತಾದಳ ಆಡಳಿತ ಮಾಡಿದೆ, ಕಾಂಗ್ರೆಸ್ ಕೂಡ ಮಾಡಿದೆ. ಅದಕ್ಕೆ ಜೆ ಟಿ ದೇವೇಗೌಡರು ಇವತ್ತು ಹೇಳೋದನ್ನು ಸ್ವಾಗತ ಮಾಡ್ತೀವಿ. ಯಾಕಂದರೆ ಇವೆಲ್ಲ ಸೈಟ್ ಕೊಡೋದು ಬಿಡೋದು ಸಾಮಾನ್ಯ ಜನರಿಗೆ ಸಹಜವಾದದ್ದು. ಇದು ಇಶ್ಯೂನೇ ಅಲ್ಲ. ಇದು ರಾಜಕೀಯವಾಗಿ ಕುತಂತ್ರ ಮಾಡಿ ಬಿ ಜೆ ಪಿಯವರು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಇವತ್ತು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕಂತ ಅವ್ರು ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ನಾವು ಬಗ್ಗೋದಿಲ್ಲ, ಅವರೇ ಮುಂದುವರಿತಾರೆ. ನಾವು ಕೋರ್ಟಲ್ಲಿ ಇದನ್ನು ಫೈಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ.
ಅಲ್ಲ, ರಾಜೀನಾಮೆ ಕೊಡೋ ತನಕ ನಮ್ಮ ಹೋರಾಟ ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್.
ಯಾಕಂದ್ರೆ ಎಫ್ I R ಆದ ತಕ್ಷಣ ರಾಜ ಎಫ್ I R ಆದ ತಕ್ಷಣ ರಾಜ ರಾಜ
ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ
ಪವರ್ ಶೇರಿಂಗ್ ಏನಾರು ಆಗಿದೆ ಸರ್?
ಯಾವ ಶೇರಿಂಗು ಇಲ್ಲ ರೀ, ಅವರೇ ಮುಖ್ಯಮಂತ್ರಿ ಇರ್ತಾರೆ ನಡ್ರಿ.
ಸರ್.
ಸರ್, ಈಗ sir Byrathi sir
sir sir ರಾಜೀನಾಮೆ ಕೊಡುವವರೆಗೂ ನಾವು ಬಿಜೆಪಿ ಅವರು ಹೋರಾಟ ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್ ಬಿಜೆಪಿ ನಾಯಕರು.
ಅವ್ರನ್ನೇ ಅವ್ರು ಮಾಡ್ತಾನೆ ಇರಲಿ, ನಾವು ನಡೆಸ್ತೀವಿ, ಅವ್ರನ್ನೇ ಮುಖ್ಯಮಂತ್ರಿ ಆಗಿ ನಡೀತಾರೆ ನಡ್ರಿ.
ಅಲ್ಲ ಸರ್, ಇಡೀ ಸರ್ ಐದು ವರ್ಷ ಅವರೇ ಸಿಎಂ ಆಗಿರ್ತಾರೆ ಸರ್ ಸಿದ್ದರಾಮಯ್ಯ.
sir Byrathi Suresh sir sir Byrathi Suresh.
ಸಿದ್ದರಾಮಯ್ಯನವರೇ ಕಂಟಿನ್ಯೂಸ್ ಆಗಿ ಸಿ ಎಂ ಇರ್ತಾರೆ,
ಸರ್ ಈಗ
ಅಲ್ಲ ಸರ್, ಎರಡೂವರೆ ವರ್ಷ ಆದ್ಮೇಲೆ.
ಈಗ ಬೈರತಿ ಸುರೇಶ್ ಅವರಿಗೆ ಇಡಿ ನೋಟಿಸ್ ಕಳಿಸಿದೆ ಈಗ. ಓಕೆ ಓಕೆ ಓಕೆ.
ಬೇರೆ ಏನು ಕೇಳಕ್ ಹೋಗ್ಬೇಡಿ.
ಸರ್ ಈಗ ಸರ್ ಸರ್ ಆಹಾರ ಮೇಳದಲ್ಲಿ ಸರ್ ಸರ್ ಒಂದ್ ನಿಮಿಷ, ಆಹಾರ ಮೇಳದಲ್ಲಿ ಈಗ ಒಂದೇ ಮಳಿಗೆನ ಇಬ್ಬಿಬ್ಬರಿಗೆ ಕೊಟ್ಟು ಬೆಳಗ್ಗೆ ಈಗ ಗಲಾಟೆನೂ ಆಗಿದೆ.
ಸಿದ್ದರಾಮಯ್ಯನವರು ಮುಂದುವರಿತಾರೆ ನಡ್ರಿ. ಏನಿಲ್ಲ, ಬೇಕಾದ್ರೆ ಇನ್ನತ್ತು ಮಳಿಗೆ ನಡ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.